ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಅಮ್ಮ ಅಂತ ಹೇಳಿ ಅಮ್ಮನ ಸಮಾಧಾನ ಮಾಡಬೇಕು ಅಂತ ಹೇಳಿ ಕರೆದಾಗ ಸಂಗೀತ ಹೇಳ್ತಾಳೆ, ಪ್ಲೀಸ್ ಅಜಿತ್ ನೀನೇನು ಮಾತಾಡಬೇಡ, ಇವತ್ತು ಯಾವುದು ಇಲ್ಲಿ ನಡೆದಿತ್ತು ಅದು ಯಾವುದು ಕೂಡ ನಡಿಬಾರ್ದಿತ್ತು. ಇವತ್ತು ನಡೆದ ಘಟನೆಯಿಂದ ನನ್ನ ಗಂಡನ ಆರೋಗ್ಯ ಹಾಳಾಯಿತು, ಇದನ್ನು ನಾನು ಯಾರಿಂದನೂ ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ನನಗಂತೂ ತುಂಬಾ ಬೇಜಾರಾಯಿತು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ಭೂಮಿಗೆ ಒಂದೊಂದು ಮಾತನ್ನು ಬೈದು ಹೋಗ್ತಾರೆ. ನಂತರ ಅಜಿತ್ ಮತ್ತು ಭೂಮಿನೂ ಕೂಡ ರೂಮ್ಗೆ ಹೋಗ್ತಾರೆ. ಅಜಿತ್ ತುಂಬಾ ಟೆನ್ಷನ್ನಿಂದ ತುಂಬಾ ಬೇಜಾರಲ್ಲಿ ಕೂತ್ಕೊಂಡಿರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ದಯವಿಟ್ಟು ನನ್ನ ಕ್ಷಮಿಸಿ ಸಾಹೇಬ್ರೆ, ಇವತ್ತು ನಿಮ್ಮ ಅಪ್ಪ ನಿಮಗೆ ಹೊಡಿಲಿಕ್ಕೆ ಕಾರಣ ನಾನೇ. ನಾನು ಎಲ್ಲರ ಎದುರುಗಡೆ ಆ ರಾಣನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದಕ್ಕೆ ಇವತ್ತು ನಿಮ್ಮ ಅಪ್ಪನೇ ನಿಮಗೆ ಹೊಡೆಯುವ ಹಾಗೆ ಆಯಿತು, ನಿಮ್ಮ ಅಪ್ಪನ ಮಧ್ಯೆ ನಿಮ್ಮ ಮಧ್ಯೆ ನಾನೇ ಜಗಳನ ತಂದುಬಿಟ್ಟೆ ಅಂತ ಹೇಳಿ ಭೂಮಿ ತುಂಬಾ ಬೇಜಾರು ಮಾಡ್ಕೊಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಆ ವಿಷಯ ಬಿಟ್ಟಾಕು ಭೂಮಿ, ಅದೇನೂ ಆಗಿಲ್ಲ, ನನಗೇನು ಅದಕ್ಕೆ ಬೇಜಾರಾಗಿಲ್ಲ ಬಿಡು. ಆದರೆ ಅಜ್ಜಿ ಯಾಕೆ ನಿನಗೆ ಹೊಡಿಲಿಕ್ಕೆ ಬಂದರು, ಹಾಗೆ ಆ ರಾಣ ಊಟಕ್ಕೆಂದು ಬಂದವನು ಊಟ ಮಾಡದೆ ಯಾಕೆ ಹಾಗೆ ವಾಪಸ್ ಹೋದ, ಇದನ್ನು ನನಗೆ ಕ್ಲಿಯರಾಗಿ ಹೇಳು ಭೂಮಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಆ ರಾಣ ಒಬ್ಬ ಕೊಲೆಗಡುಕ, ಆ ಪುರುಷೋತ್ತಮನ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರೋದು, ಅವನಿಗೆ ಶೂಟ್ ಮಾಡಿರೋದು ಈ ರಾಣನೇ. ಹಾಗಾಗಿ ನಾನು ಅದೇ ಸತ್ಯನ ಮನೆಯವರೆಲ್ಲರ ಮುಂದೆ ಹೇಳಿದೆ, ಆದರೆ ಆ ರಾಣನು ಅದನ್ನು ಒಪ್ಕೊಂಡಿಲ್ಲ, ಹಾಗೆ ಮನೆಯಲ್ಲಿ ಯಾರೂ ಕೂಡ ನನ್ನ ಮಾತನ್ನೇ ನಂಬಿಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ಗೆ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಏನು ಹೇಳ್ತಿದ್ಯಾ ಭೂಮಿ, ಪುರುಷೋತ್ತಮನ ಕೊಲೆ ಮಾಡಿರೋದು ಈ ರಾಣನ, ಮತ್ತೆ ಮೊನ್ನೆ ಆ ಮುಖನೇ ನನಗೆ ನೆನಪಿಲ್ಲ ಅಂತ ಹೇಳಿದ್ಯಲ್ಲ ಸ್ಕೆಚ್ನವನು ಬಂದಾಗ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಆ ದಿನ ನನಗೆ ಶಾಕ್ನಲ್ಲಿ ಆ ಮುಖ ನೆನಪಾಗಿಲ್ಲ, ಆದರೆ ಇವತ್ತು ಈ ಮುಖನ ನನಗೆ ನೋಡಿದಾಗ ತಕ್ಷಣ ತಕ್ಷಣ ಕೊಲೆ ಮಾಡಿರೋ ಶೂಟ್ ಮಾಡಿರೋ ವ್ಯಕ್ತಿ ಕಣ್ಮುಂದೆ ಬಂದು ಇವನೇ ಕೊಲೆಗಟುಕ ಅಂತ ಹೇಳಿ ನಾನು ಹೇಳಿಬಿಟ್ಟೆ ಸಾಹೇಬ್ರೆ, ಆದರೆ ನಾನು ಹೇಳಿರೋದು ಸತ್ಯ, ನನ್ನ ಕಣ್ಣು ಯಾವತ್ತೂ ನನಗೆ ಮೋಸ ಮಾಡಿರೋದಿಲ್ಲ, ನಾನು ಕಂಡಿದ್ದನ್ನೇ ಹೇಳಿರೋದು ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದಾ ಭೂಮಿ, ಆದರೆ ಇದು ಯಾವುದೂ ಕೂಡ ಲಾಜಿಕಲ್ಲಿ ಮ್ಯಾಚೇ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ನೀವು ಕೂಡ ನನ್ನ ಮಾತನ್ನು ನಂಬುದಿಲ್ವ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ನಿನ್ನ ಮಾತನ್ನು ನಂಬ್ತೀನಿ ಭೂಮಿ, ನಾನು ನಂಬುದಿಲ್ಲ ಅಂತ ಹೇಳಿದ್ನ, ಆದರೆ ಇದಕ್ಕೂ ಕೂಡ ನಮಗೆ ಪ್ರೂಫ್ ಬೇಕಲ್ವಾ, ಹಾಗಾಗಿ ನಾನು ಆ ರಾಣ ಬಗ್ಗೆ ಸ್ವಲ್ಪ ಬ್ಯಾಕ್ಗ್ರೌಂಡನ್ನು ಪುನಃ ಚೆಕ್ ಮಾಡ್ತೀನಿ, ಅವನ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡಿಕೊಂಡು ಅವನನ್ನು ನಾನು ಕರೆಸ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಆದರೆ ಸ್ವಲ್ಪ ಹುಷಾರಾಗಿರಿ, ಮೊದಲೇ ಅವನು ಕೊಲೆಗಡುಕ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಭೂಮಿ, ಇವಾಗ ನೀನು ಹೋಗಿ ಮಲ್ಕೊ ಹೋಗು ಅಂತ ಹೇಳಿ ಭೂಮಿನ ಮಲ್ಗೋದಕ್ಕೆ ಕಳಿಸ್ತಾನೆ. ನಂತರ ಅಜಿತ್ ಆ ರಾಣ PAಗೆ ಕಾಲ್ ಮಾಡಿ, ನಾಳೆ ರಾಣನ ಹತ್ರ ಸ್ವಲ್ಪ ಸ್ಟೇಷನ್ಗೆ ಬರಲಿಕ್ಕೆ ಹೇಳಿ, ಅವ್ರ ಹತ್ರ ಸ್ವಲ್ಪ ನಾನು ಒಂದು ಕೊಲೆ ವಿಷಯವಾಗಿ ವಿಚಾರಣೆ ಮಾಡೋದಿತ್ತು ಅಂತ ಹೇಳಿದಾಗ PAಗೆ ಆಯ್ತು ಸರಿ ನಾನು ಸಾಹೇಬ್ರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾನೆ. ಈ ಕಡೆ ದೇವಯಾನಿ ರಾಣಾಗೆ ಹಾಗೆ ಸಾಕ್ಷಿಗೆ ಕಾಲ್ ಮಾಡಿ ಮಾತಾಡ್ತಿರ್ಬೇಕಾದ್ರೆ ರಾಣ ಹೇಳ್ತಾನೆ, ಏನು ಮೇಡಮ್ ನೀವು ಆ ಹುಡುಗಿ ನನ್ನ ಮುಖನ ನೋಡಿದ್ದಾಳೆ ಅಂತ ಹೇಳಿ ನೀವು ಮೊದಲೇ ಒಂದು ಮಾತು ನನಗೆ ಹೇಳ್ಬೋದಿತ್ತು ಅಲ್ವಾ, ನಾನು ಸ್ವಲ್ಪ ರೆಡಿಯಾಗಿರ್ತಿದ್ದೆ, ಇಲ್ಲ ಊಟಕ್ಕೆಂದು ಆ ಮನೆಗೆ ಬರ್ತಾನೆ ಇರಲಿಲ್ಲ ಅಲ್ವಾ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಸಾರಿ, ಅದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಆದರೆ ಆ ಹುಡುಗಿ ನಿಮ್ಮ ಮುಖನ ನೋಡಿದ್ದಾಳೆ ಅಂತ ಹೇಳಿ ನನಗೆ ಕರೆಕ್ಟಾಗಿ ಗೊತ್ತೇ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ ಮೊನ್ನೆ ಕೊಲೆ ಮಾಡಿದವನ್ನ ನೋಡಿದೆ ಅಂತ ಹೇಳಿದ್ಲು. ಆದರೆ ಸ್ಕೆಚ್ ಮಾಡುವವನ್ನ ಕರೆಸಿ ಹೇಗಿದ್ದಾನೆ ಅಂತ ಹೇಳಿ ಹೇಳು ಅಂತ ಹೇಳಿದಾಗ, ಇಲ್ಲ ನನಗೆ ಆ ಮುಖ ನೆನಪೋಯ್ತು ಅಂತ ಹೇಳಿದ್ದಾಳೆ. ಹಾಗಾಗಿ ನಿಮ್ಮ ಮುಖ ನೆನಪೋಯ್ತು ಅಂತ ನಾನು ಅಂದ್ಕೊಂಡೆ, ಆದರೆ ಇಲ್ಲಿ ನಡೆದಿರುವುದೇ ಬೇರೆ. ದಯವಿಟ್ಟು ಆ ವಿಷಯದ ಬಗ್ಗೆ ನನಗೆ ಕ್ಷಮಿಸಿಬಿಡಿ. ಆದರೆ ನಡೆದಿರೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರಲ್ಲ, ಹಾಗೇ ಆಯಿತು ಅಂತ ಅಂದ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಈ ಬಿಸ್ನೆಸ್ಸನ್ನು ಮಾಡ್ತಾ ಇರೋ ಉದ್ದೇಶನೇ ನಾನು ಮುಖ್ಯವಾಗಿ ರಾಮ್ ಬಿಸ್ನೆಸ್ನಿಂದ ಲಾಸ್ ಆಗಬೇಕು, ರಾಮ್ ಬಿಸ್ನೆಸ್ಸಿಂದ ಲಾಸ್ ಆಗಿ ಅವನ ಪ್ರಾಣಕ್ಕೆ ಅಪಾಯ ತಂದ್ಕೊಳ್ಬೇಕು. ಇದಕ್ಕೆಲ್ಲ ಕಾರಣ ಭೂಮಿ ಅಂತಲೇ ಮನೆಯವರೆಲ್ಲರೂ ಕೂಡ ಅಂದ್ಕೊಂಡು ರಾಮ್ ಮತ್ತು ಭೂಮಿ ಮಧ್ಯೆ ಜಗಳ ನಡೆದು ಇದಕ್ಕೆಲ್ಲ ಭೂಮಿನೇ ಕಾರಣ ಅಂತ ಹೇಳಿ ಇಡೀ ಮನೆಯವರೇ ಭೂಮಿ ಬಗ್ಗೆ ದೂಷಿಸಬೇಕು, ನಂತರ ಆ ಭೂಮಿನೂ ಈ ಲೋಕನೇ ಬಿಟ್ಟು ಹೋಗಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿತ್ತು. ಅದರಂತೆ ಇವಾಗ ಸ್ವಲ್ಪ ಮಟ್ಟಿಗೆ ನಡೆದಿದೆ. ಹಾಗೆ ಆ ಅಪ್ಪ ಮಗನ ಮಧ್ಯೆನೂ ಈ ಜಗಳನೇ ಕಾರಣ ಆಗಿದೆ. ಅಪ್ಪ ಎಂದೂ ಕೂಡ ಮಗನಿಗೆ ಹೊಡೆದವನಲ್ಲ. ಹಾಗಾಗಿ ಇವತ್ತು ಅಜಿತ್ಗೆ ರಾಮ್ ಹೊಡೆದಿದ್ದಾನೆ ಅಂತ ಹೇಳಿದರೆ ಇದು ತುಂಬ ಸಣ್ಣ ವಿಷಯ ಏನಲ್ಲ, ತುಂಬ ಅಂದರೆ ತುಂಬಾ ದೊಡ್ಡ ವಿಷಯ. ಇದೇ ವಿಷಯನೇ ಮುಂದಿಟ್ಕೊಂಡು ನಾನು ಅಪ್ಪ ಮಗನ ಮಧ್ಯೆ ಯಾವ ರೀತಿಯಾಗಿ ಜಗಳ ತಂದಿಡ್ತೀನಿ, ಇದನ್ನೇ ದೊಡ್ಡದಾಗುವಾಗೆ ಹೇಗೆ ಮಾಡ್ತೀನಿ ಅಂತ ಹೇಳಿ ನೋಡ್ತಾ ಇರಿ ರಾಣ ಅವರೇ, ಇದೇ ನನಗೆ ಬಂಡವಾಳ ಅಂತ ಹೇಳಿ ದೇವಿಯೇನಿ ಮತ್ತೆ ರಾಣಾಗೆ ಹೇಳ್ತಾಳೆ. ನಂತರ ಸಾಕ್ಷಿ ಹೇಳ್ತಾಳೆ, ದೇವಿಯೇನಿ ಮೇಡಮ್ ಇವಾಗ ಏನು ಮಾಡೋದು, ನಾವು ಕೊಟ್ಟಿರುವ 5 ಲಕ್ಷ 5 ಕೋಟಿನ ನಾವು ವಾಪಸ್ ತಗೊಂಡು ಈ ಬಿಸ್ನೆಸ್ ಡೀಲನ್ನು ಮುರಿಯೋದು ಅಂತ ನಾವು ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ದೇವಿನ ಹೇಳ್ತಾಳೆ, ಬೇಡ ಬೇಡ, ಆ ರೀತಿ ಮಾತ್ರ ಮಾಡೋದು ಬೇಡ, ನನಗೆ ಈ ಬಿಸ್ನೆಸ್ ನಡೀಲೇಬೇಕಿತ್ತು, ಹೇಗೋ ಆಗಿದ್ದೆಲ್ಲ ಒಳ್ಳೆಯದೇ ಆಯಿತು ಅಂತ ತಿಳ್ಕೊಳ್ಳೋಣ. ಅವರೇ ಬಂದು ಮತ್ತೆ ಬೇಡ್ಕೊಂಡ್ರೆ ನಾವು ಈ ಬಿಸ್ನೆಸ್ಸಿಂದ ಹಿಂದೆ ಸರಿಯೋ ಮಾತೇ ಇಲ್ಲ, ಬಿಸ್ನೆಸ್ ಮುಂದುವರಿಲೇಬೇಕು, ನಾವು ಅಂದ್ಕೊಂಡು ಪ್ಲ್ಯಾನ್ ಆಗಲೇಬೇಕು, ಹಾಗೆ ಈ ಮನೆಯ ಪ್ಲೆಡ್ಜ್ಗೆ ಇರಬೇಕು ಅಂತ ಹೇಳಿ ಮಾತಾಡ್ಕೊಂಡಿದ್ವಲ್ಲ, ಅದನ್ನು ನಾವು ಕಾರ್ಯರೂಪಕ್ಕೆ ತರಲೇಬೇಕು ಅಂತ ಹೇಳಿದಾಗ ರಾಣ ಮತ್ತು ಸಾಕ್ಷಿ ಸರಿ ಹಾಗೆ ಮಾಡೋಣ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ನಂತರ ರಾಣ PA ಬಂದು ರಾಣನ ಹತ್ರ ಸಿದ್ಧಘಟ್ಲ ಪೊಲೀಸ್ನವರು ನಾಳೆ ಬಂದು ಸ್ಟೇಷನ್ಗೆ ನಿಮ್ಮನ್ನು ಕರೆಸಿದ್ದಾರೆ, ವಿಚಾರಣೆ ಇದೆ ಅಂತೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಸರಿಯಾಗಿದ್ರೆ ಒಂದು ಕೆಲಸ ಮಾಡು, ಸ್ಟೇಷನ್ಗೆ ಬರೋದು ಬೇಡ, ಬರೋದಿಲ್ಲ ಅಂತ ಹೇಳು, ಅದರ ಬದಲಾಗಿ ನಮ್ಮದು ಬಂಗ್ಲೆ ಮಂಡ್ಯದಲ್ಲಿ ಇದೆ ಅಲ್ವಾ, ಆ ಬಂಗ್ಲೆಗೆ ಬರಲಿಕ್ಕೆ ಹೇಳು ಆ ಪೊಲೀಸ್ಗೆ, ನಾನು ಕೂಡ ಅಲ್ಲಿಗೆ ಬರ್ತೀನಿ ಅಂತ ಸಿಗ್ತೀನಿ ಅಂತ ಹೇಳು ಅಂತ ಹೇಳಿ ಸಾಕ್ಷಿಗೆ ಹೇಳ್ತಾನೆ, ನೀ ಏನು ಯೋಚನೆ ಮಾಡಬೇಡ ಮಗಳೇ, ಆ ಪೊಲೀಸ್ನ ನಾನು ನಮ್ಮ ಬಂಗ್ಲೆಯಲ್ಲೇ ಒಂದು ಒಪ್ಪಂದ ಮಾಡಿಕೊಂಡು ಈ ಕೇಸನ್ನು ಕ್ಲೋಸ್ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ ಸಾಕ್ಷಿ ಸರಿ ಡ್ಯಾಡ್ ಹಾಗೆ ಮಾಡೋಣ ಅಂತ ಹೇಳಿ ಸುಮ್ಮನೆ. ಈ ಕಡೆ ಬೆಳಗಾಗುತ್ತೆ. ಅಪೇಕ್ಷಾ ಭೂಮಿ ರೂಮ್ಗೆ ಹೋಗಿ ಬಟ್ಟೆನೆಲ್ಲ ಬ್ಯಾಗ್ಗೆ ಹಾಕಿ ಪ್ಯಾಕ್ ಮಾಡಿಕೊಂಡು ಭೂಮಿನ ಎಳ್ಕೊಂಡು ಬರ್ತಾಳೆ. ಎಳ್ಕೊಂಡು ಬಂದು ತೆಗೆದು ದೂಡಿ ಹೋಗಿ ಈ ಮನೆ ಬಿಟ್ಟು ಹೊರಟೋಗು, ಇಲ್ಲ ಅಂತ ಹೇಳಿದರೆ ಇಲ್ಲಿ ಒಂದು ಕ್ಷಣ ಇದ್ದಿದ್ರು ನಾನೇ ನಿನ್ನನ್ನು ಮನೆಯಿಂದ ಹೊರಗಡೆ ಹಾಕಬೇಕಾಗುತ್ತೆ ಅಂತ ಹೇಳಿದಾಗ ಭೂಮಿ ಎದ್ದು ನಿಂತ್ಕೊಂಡು ತುಂಬಾ ಅಳ್ತಾಳೆ. ನಂತರ ಹಿಂದೆ ಅಜಿತ್ಗೆ ಕೊಟ್ಟಿರುವ ಮಾತನ್ನೆಲ್ಲ ನೆನ್ಪು ಮಾಡಿಕೊಂಡು ಎಂಥದೇ ಸಂದರ್ಭ ಬಂದರೂ ನಾನು ಈ ತಾಳೆ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಮನೆ ಬಿಟ್ಟು ಹೋಗೋದಿಲ್ಲ, ನಿಮ್ಮ ಗೌರವಕ್ಕೆ ಎಲ್ಲೂ ಕೂಡ ಧಕ್ಕೆ ತರುವುದಿಲ್ಲ ಅಂತ ಹೇಳಿದ ಮಾತನ್ನು ನೆನ್ಪು ಮಾಡಿಕೊಂಡು ಹಾಗೆ ನಿಂತ್ಕೊಂಡು ಬಿಡ್ತಾಳೆ. ಆವಾಗ ಅಲ್ಲಿಗೆ ಸಂಗೀತ ಬಂದು ಅಪೇಕ್ಷಾ ಅಂತ ಕೂಗಿ, ಏನು ಮಾಡ್ತಿದ್ದೀಯಾ ಅಪೇಕ್ಷಾ ನೀನು, ಯಾಕೆ ಭೂಮಿನ ಈ ರೀತಿಯಾಗಿ ಭೂಮಿ ಜೊತೆ ನಡ್ಕೊಳ್ತಾ ಇದ್ದೀಯಾ, ಯಾಕೆ ಅವಳು ಬಟ್ಟೆನೆಲ್ಲ ತಗೊಂಡು ಬಂದು ಈ ರೀತಿಯಾಗಿ ಮಾಡಿಬಿಟ್ಟಿದ್ಯಾ ನೀನು ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಯಾಕೆ ಅಮ್ಮ ನಿನ್ನೆ ನಡೆದಿರೋ ವಿಷಯ ನಿನಗೆ ಇಷ್ಟು ಬೇಗ ನೆನಪೋಯ್ತಾ?
ಅಪ್ಪ ನಿನ್ನೆ ಏನು ಹೇಳಿದರು? ಒಂದೇ ನಾಳೆ ಬೆಳಿಗ್ಗೆ ಆಗೋಷ್ಟರಲ್ಲಿ ಒಂದೇ ಇವಳು ಇರಬೇಕು, ಒಂದೇ ಈ ಮನೆಯಲ್ಲಿ ನಾನಿರಬೇಕು ಅಂತ ಹೇಳಿದ್ದಾರೆ ಅಲ್ವಾ? ಅಪ್ಪ ಈ ಮನೆ ಬಿಟ್ಟು ಎಲ್ಲಿಗೆ ಹೋಗೋದು ನಮಗಿಷ್ಟ, ಯಾರಿಗೂ ಇಷ್ಟ ಇಲ್ಲ. ಹಾಗಾಗಿ ಇವಳೇ ಈ ಮನೆ ಬಿಟ್ಟು ಹೋಗಬೇಕು. ಏಯ್ ಭೂಮಿ, ಬೇಗ ಈ ಮನೆ ಬಿಟ್ಟು ಹೊರಟು ಹೋದರೆ ಸರಿ ನೀನು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಬಾಯಿ ಮುಚ್ಚು ಭೂಮಿ ನೀನು, ಬಾಯಿ ಮುಚ್ಚು ಅಪೇಕ್ಷೆ ನೀನು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ಏನು ಮಾತಾಡ್ತಿದ್ದೀಯ ನೀನು? ಅಪೇಕ್ಷೆ ಮಾಡಿರೋದ್ರಲ್ಲಿ ಏನು ತಪ್ಪಿದೆ? ಅವಳು ಕರೆಕ್ಟಾಗಿ ಮಾಡಿದ್ದಾಳೆ ಅಂತ ಹೇಳಿದಾಗ ಅಜ್ಜಿ ಅಪೇಕ್ಷೆ ಹೇಳ್ತಾಳೆ, ಕೇಳಿಸ್ತೇನೆ ಅಜ್ಜಿ ಹೇಳ್ತಾ ಇರೋದು, ಹೋಗು ಇಲ್ಲಿಂದ ಅಂತ ಹೇಳಿ ಮತ್ತೆ ಭೂಮಿನ ದೂಡ್ತಾಳೆ. ಆವಾಗ ಭೂಮಿ ಹೋಗಿ ಅಜಿತ್ ಮೈ ಮೇಲೆ ಬೀಳ್ತಾಳೆ. ಆವಾಗ ಅಜಿತ್ಗೆ ಭೂಮಿ ಪರಿಸ್ಥಿತಿ ನೋಡಿ ಅಲ್ಲಿ ಹೊರಗಿಂದ ಬಂದವನಿಗೆ ತುಂಬಾ ಬೇಜಾರಾಗುತ್ತೆ. ಭೂಮಿ ಕಣ್ಣೀರನ್ನು ಒರೆಸಿ ಅಳಬೇಡ ಅಂತ ಹೇಳಿ ಸನ್ನೆನ ಮಾಡ್ತದೆ. ಆವಾಗ ಭೂಮಿನ ಸಂಗೀತದ ಹಗ್ ಮಾಡಿ ಸಮಾಧಾನ ಮಾಡ್ತಾಳೆ. ಅಜಿತ್ ಭೂಮಿ ಪರಿಸ್ಥಿತಿನ ನೋಡಿ ನಿಜವಾಗ್ಲೂ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಕಣ್ಣೀರನ್ನು ಹಾಕ್ತಾನೆ. ಇದನ್ನು ನೋಡಿ ಸತ್ಯನಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ನಂತರ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಇನ್ನೇನು ಯೋಚನೆ ಮಾಡಬೇಡ ಭೂಮಿ, ಇದೆಲ್ಲದಕ್ಕೂ ಇವತ್ತೇ ನಾನು ಕೊನೆ ಹಾಡ್ತೀನಿ. ಯಾಕೆಂದರೆ ಆ ರಾಣನ ಬ್ಯಾಕ್ಗ್ರೌಂಡನ್ನು ತಿಳ್ಕೊಂಡು ಆ ರಾಣನ ಅರೆಸ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಆವಾಗ ನೀನು ಹೇಳಿದ್ದು ಸತ್ಯ ಅಂತ ಹೇಳಿ ನಮ್ಮ ಮನೇಲಿ ಎಲ್ರಿಗೂ ಕೂಡ ಅರಿವಾಗುತ್ತೆ. ಹಾಗೆ ಅಪ್ಪನಿಗೂ ಕೂಡ ನಿನ್ನನ್ನು ಕ್ಷಮಿಸ್ತಾರೆ, ದೊಡ್ಡ ಅಪಾಯದಿಂದ ನೀನು ಕಾಪಾಡಿದ್ದೀಯ ಅಂತ ಹೇಳಿ ನಿನ್ನನ್ನು ಹೊಗಳ್ತಾರೆ. ನೀನೇನು ಯೋಚನೆ ಮಾಡಬೇಡ ಭೂಮಿ ಅಂತ ಹೇಳಿ ಮನಸ್ಸಲ್ಲೇ ಭೂಮಿನ ತನ್ನ ಮನಸ್ಸಲ್ಲೇ ಹೇಳ್ಕೊಂಡು ಸಮಾಧಾನ ಮಾಡ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಅಜಿತ್ತು ರಾಣನ ಯಾವ ರೀತಿಯಾಗಿ ಅರೆಸ್ಟ್ ಭೂಮಿ ಈ ಸಂಕಷ್ಟದಿಂದ ಯಾವ ರೀತಿಯಾಗಿ ಹೊರಗಡೆ ಬರ್ತಾಳೆ, ಯಾವ ರೀತಿಯಾಗಿ ಅಜಿತ್ ಇದರಿಂದ ಹೊರಗಡೆ ತರ್ತಾನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.